ಮಹಿಳೆಯರಿಗಾಗಿ ಇದು ಒಂದು ಕಿರುಕಾಣಿಕೆ. ಹೊಸ ಹಾಡುಗಳ ರಚನೆಗೆ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ. ಆಹಾ ಆಹಾ, ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ನಿನ್ನ ಕಣ ಕಣದಲ್ಲಿ ತುಂಬಿಹಳು ಅವಳದೇ ಶಕ್ತಿಯ ಪ್ರತಿರೂಪ. ನಿನಗೆ ಜನ್ಮವ ನೀಡಿ ತೋರಿಹಳು ಮಾತೆಯ ದಿವ್ಯ ರೂಪ, ಮಾತೆಯ ದಿವ್ಯ ರೂಪ. ಸಿಲುಕಿರಲು ಸಮಾಜವು ಅಂಧಕಾರದಲ್ಲಿ ಜನಿಸಿದಳು ಶಕ್ತಿ ಅಕ್ಕ ಮಹಾದೇವಿ, ಆಯ್ದಕ್ಕಿ ಲಕ್ಕಮ್ಮರಂತ. ಬೆಳಕಿನ ರೂಪದಲ್ಲಿ, ಬೆಳಕಿನ ರೂಪದಲ್ಲಿ ಹೊಮ್ಮಿಸಿದಳು ವಚನ ಕ್ರಾಂತಿಯ ಜ್ಯೋತಿ ರೂಪ, ಹೊಮ್ಮಿಸಿದಳು ವಚನ ಕ್ರಾಂತಿಯ ಜ್ಯೋತಿ ರೂಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ಆಂಗ್ಲರ ಬಂಧನದಿ ದೇಶ ಸಿಲುಕಲು ಅವತರಿಸಿದಳು ಶಕ್ತಿ ಲಕ್ಷ್ಮೀಬಾಯಿ ಚೆನ್ನಮ್ಮರಂತ. ಶೌರ್ಯತೆಯ ರೂಪದಲ್ಲಿ, ಶೌರ್ಯತೆಯ ರೂಪದಲ್ಲಿ ಹೊಂದಿದಳು ದೇಶಭಕ್ತಿಯ ಉಗ್ರ ರೂಪ, ಹೊಂದಿದಳು ದೇಶಭಕ್ತಿಯ ಉಗ್ರ ರೂಪ.
ಸ್ತ್ರೀ ದೌರ್ಜನ್ಯವು ಮುಗಿಲು ಮುಟ್ಟಲು ಆಗಮಿಸಿದಳು ಶಕ್ತಿ. ಸಾವಿತ್ರಿಬಾಯಿ ಫುಲೆ ಫಾತಿಮಾ ಶೇಖ್ರಂತ ಜ್ಞಾನ ಕ್ರಾಂತಿ ರೂಪದಲ್ಲಿ, ಜ್ಞಾನ ಕ್ರಾಂತಿ ರೂಪದಲ್ಲಿ ಪಡೆದಳು ಅಕ್ಷರ ಕ್ರಾಂತಿಯ ಜ್ಞಾನ ರೂಪ, ಪಡೆದಳು ಅಕ್ಷರ ಕ್ರಾಂತಿಯ ಜ್ಞಾನ ರೂಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ಭಾರತ ದೇಶವ ಸ್ವತಂತ್ರಗೊಳಿಸಲು ಬಂದಳು ಶಕ್ತಿ. ಸರೋಜಿನಿ ನಾಯ್ಡು, ಅರುಣಾ ಅಸಫ್ ಅಲಿಯಂತ ಹೋರಾಟದ ರೂಪದಲ್ಲಿ, ಹೋರಾಟದ ರೂಪದಲ್ಲಿ ಧರಿಸಿದಳು ಸ್ವಾತಂತ್ರ್ಯದ ಭವ್ಯ ರೂಪ, ಧರಿಸಿದಳು ಸ್ವಾತಂತ್ರ್ಯದ ಭವ್ಯ ರೂಪ. ಸಾಂಕ್ರಾಮಿಕ ರೋಗಗಳ ಹಟ್ಟಹಾಸ ನೋಡಿ ಪ್ರತ್ಯಕ್ಷಳಾದಳು ಶಕ್ತಿ. ಮದರ್ ತೆರೆಸಾ, ಸಾವಿತ್ರಿಬಾಯಿ ಫುಲೆಯಂತ ಸಂಜೀವಿನಿ ರೂಪದಲ್ಲಿ, ಸಂಜೀವಿನಿ ರೂಪದಲ್ಲಿ ದರ್ಶಿಸಿದಳು ಮಾನವತೆಯ ಕರುಣಾ ರೂಪ, ದರ್ಶಿಸಿದಳು ಮಾನವತೆಯ ಕರುಣಾ ರೂಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ಸಾಮಾಜಿಕ, ರಾಜಕೀಯ, ಆರ್ಥಿಕ, ಸಾಹಿತ್ಯ, ಕ್ರೀಡೆಯಂತ ಕ್ಷೇತ್ರಗಳಲ್ಲಿ ಸಾಧನೆಯ ಶಿಖರವ ಏರುತ್ತಾ ಮೆರೆಯುತಿಹಳು ತನ್ನ ಬಹುಮುಖಿ ರೂಪ, ಮೆರೆಯುತಿಹಳು ತನ್ನ ಬಹುಮುಖಿ ರೂಪ.
ಮನೆ ಮನೆಯ ಬೆಳಕಾಗಿ ತೋರುತ್ತಾ ತ್ಯಾಗದ ರೂಪ, ತ್ಯಾಗದ ರೂಪ. ನೋವನ್ನು ನುಂಗಿ ಸ್ಫೂರ್ತಿಯ ತುಂಬಿ ಆಗಿಹಳು ಸಂಸಾರದ ಶಕ್ತಿ ಸ್ವರೂಪ, ಆಗಿಹಳು ಸಂಸಾರದ ಶಕ್ತಿ ಸ್ವರೂಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ಪ್ರಕೃತಿಯ ಪ್ರೇಮದಿ ನೋಡು, ಕಾಣುವುದೆಲ್ಲ ಅವಳದೇ ಶಕ್ತಿಯ ಪ್ರತಿರೂಪ. ಬಗೆ ಬಗೆಯ ಚೆಲುವಿನ ಶಕ್ತಿ ಸ್ವರೂಪ, ಶಕ್ತಿ ಸ್ವರೂಪ. ಪ್ರಕಟಿಸಿಹಳು ತನ್ನ ವಿಶ್ವರೂಪ, ಪ್ರಕಟಿಸಿಹಳು ತನ್ನ ವಿಶ್ವರೂಪ. ಇವಳು ಆದಿಯೂ ಅಲ್ಲ, ಇವಳು ಅಂತ್ಯವೂ ಅಲ್ಲ, ಇವಳು ಆದಿಯೂ ಅಲ್ಲ, ಇವಳು ಅಂತ್ಯವೂ ಅಲ್ಲ. ಲೋಕ ಕಲ್ಯಾಣದ ಮಹಾಶಕ್ತಿಯ ರೂಪ, ಮಹಾಶಕ್ತಿಯ ರೂಪ. ಅಖಂಡ ಬ್ರಹ್ಮಾಂಡದ ದಿವ್ಯ ಸ್ವರೂಪ, ಅಖಂಡ ಬ್ರಹ್ಮಾಂಡದ ದಿವ್ಯ ಸ್ವರೂಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ. ಹೆಣ್ಣು ಶಕ್ತಿಯ ಪ್ರತಿರೂಪ, ಅವಳೇ ಲೋಕದ ದೀಪ, ಲೋಕದ ದೀಪ. ಸಬ್ಸ್ಕ್ರೈಬ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು.